ಯಾರೂ ಸಂಗಡ ಬಾಹೋರಿಲ್ಲ ಅಂತ ಕನಕದಾಸರು ಅವತ್ತಿನ I C U ಚಿತ್ರವನ್ನು ನಮ್ಮ ಮುಂದೆ ಕೊಟ್ಟರು. ಹೇಗೆ ಕೊಟ್ಟರು ಅವರು ಅವತ್ತಿನ I C U ಚಿತ್ರ ಅಂತ ಹೇಳಿದ್ರೆ, ಸುತ್ತಲೂ ಕುಳಿತಿದ್ದ ಮಿತ್ರ ಬಾಂಧವರೆಲ್ಲ ಹೊತ್ತು ಹೋಯಿತು ಹೊರಗೆ ಹಾಕೆನುವರು, ಹಿತ್ತಲ ಕಸಕ್ಕಿಂತ ಕಡೆಯಾಯಿತೀ ದೇಹ ಹೊತ್ತುಕೊಂಡೊಯ್ದು ಅಗ್ನಿಯಲ್ಲಿ ಬಿಸುಡುವರು ಯಾರೂ ಯಾರೂ ಸಂಗಡ ಬಾಹೋರಿಲ್ಲ. ಇದೆಲ್ಲ ನಮಗೆ ದಿಕ್ಸೂಚಿ ಆಗ್ಬೇಕಲ್ವಾ? ದಿಕ್ಕು ತಪ್ಪಿದ್ದೀವಿ ಅಂತ ನಾನು ಯಾರನ್ನೂ ಹೇಳ್ತಿಲ್ಲ. ದಿಕ್ಕಿನಲ್ಲಿ ಅಷ್ಟೋ ಇಷ್ಟೋ ಆಚೆ ಕಡೆ ಮೇನ್ ರೋಡ್ ಬಿಟ್ಬಿಟ್ಟು ಸೈಡ್ ರೋಡ್ಗೆ ಇಳಿದಿದ್ರೆ ಪುನಃ ಮೇನ್ ರೋಡ್ಗೆ ಬನ್ನಿ ಅಂತ ಅನ್ನೋದಕ್ಕೆ ಇವೆಲ್ಲ ನಮಗೆ ಇರ್ತಕ್ಕಂಥ ಮಾರ್ಗಗಳಾಗಬೇಕಾಗತ್ತೆ. ಅಷ್ಟೇನು ಅಷ್ಟಕ್ಕೆ ನಿಲ್ಲಿಲ್ಲ ವಿಚಾರ. ಹಾಗಾದರೆ ಅಲ್ಲಿ ಏನು ತೊಗೊಂಡು ಹೋಗ್ಬೋದು ನಾವು ಅಂತ ಎಲ್ಲರೂ ಹೇಳ್ತಾರೆ. ಅಲೆಕ್ಸಾಂಡರ್ ಆದಿಯಾಗಿ ಹೇಳ್ಬಿಟ್ಟ, ಒಂದು ಕೈನ ಹೊರಗಡೆ ಇಟ್ಬಿಟ್ಟು ನಾನೇನು ತರಲಿಲ್ಲ ಅಂತ ಹೇಳ್ಕೊಂಡು ಹೋದಂತಂದು ತೋರ್ಸೋದಕ್ಕೋಸ್ಕರ ಅಂತ ಅಲೆಕ್ಸಾಂಡರ್ ಹೇಳ್ದ. ಹಾಗಾದರೆ ನಾವೇನು ಅಂತಂದರೆ, ನಾವು ಹೇಳಿದ್ದೀವಿ ಅದನ್ನ ತೊಗೊಂಡೋಗಲ್ಲ ಅಂತ ಗೊತ್ತು. ನಿಮ್ಗೆಲ್ಲರಿಗೂ ಗೊತ್ತಿಲ್ಲದೆ ಇರುವಂಥ ಗುಟ್ಟನ್ನ ಕನಕದಾಸರು ಹೇಳ್ಕೊಟ್ಬಿಟ್ರು. ಒಂದನ್ನು ತಗೊಂಡು ಹೋಗ್ಬೋದು ಇಲ್ಲಿಂದ, ಒಂದನ್ನು ತಗೊಂಡು ಹೋಗ್ಬೋದು, ನ್ಯಾಯವಾಗಿ ಎರಡು ತಗೊಂಡು ಹೋಗ್ಬೋದು. ನಾನು ಒಂದರ ಮೇಲೆ ಮಾತ್ರ ಜಾಸ್ತಿ ಆಸೆ ಇದೆ. ಏನು ತಗೊಂಡು ಹೋಗ್ಬೋದು ಇಲ್ಲಿಂದ ಅಂದರೆ ಪಾಪ ಪುಣ್ಯ, ಅದನ್ನು ತಗೊಂಡು ಹೋಗ್ಬೋದು. ಅದರಲ್ಲಿ ಪಾಪ ಇಲ್ಲೇ ಬಿಡೋಣ, ಪುಣ್ಯ ತಗೊಂಡು ಹೋಗೋಣ. ಹೇಗೆ? ವೆಸ್ಟರ್ನ್ ಯೂನಿಯನ್ ಮನಿ ಟ್ರಾನ್ಸ್ಫರ್ ಅಲ್ಲಿ ಇಲ್ಲ ರೀ, ಇಲ್ಲ. ಯಾವುದು ದುಡ್ಡು ಇಲ್ಲಿಂದ ತಗೊಂಡು ಹೋಗೋಕ್ಕಾಗೋದಿಲ್ಲ. ಏನು ತಗೊಂಡು ಹೋಗೋಕ್ಕಾಗದೇ ಇದ್ರೆ ಏನು ಮಾಡ್ಬೋದು ಅಂತಂದರೆ, ಬೆಳಗ್ಗೆ ಸಂಧ್ಯಾವನ್ನೇ ಮಾಡುವಾಗ ಸರ್ವೇ ಜನ ಸುಖಿನೋ ಭವಂತು ಅಂತೀವಲ್ಲ, ಅದು ಒಂದು. ದೊಡ್ಡವ್ರಿಗೆ ಕಾಲಿಗೆ ನಮಸ್ಕರಿಸಿರ್ತಕ್ಕಂಥದ್ದು ಎರಡು, ದೀರ್ಘಾಯುಷ್ಮಾನ್ ಭವ ಅಂತ ಹೇಳಿಸ್ಕೊಳ್ಳೋದು ಮೂರು, ನಾಲ್ಕನೇದು ಸಮಾಜದಲ್ಲಿ ಯಾರು ಕೆಳಸ್ತರದಲ್ಲಿ ಇದ್ದು ತೊಳಲಾಡ್ತಾ ಇದ್ದಾರೆ ಅವರನ್ನ ಕೈಯಿಂದ ಹಿಡಿದೆತ್ತಿ ಊಟ ಕೊಡೋಕ್ಕಾಗದೇ ಇದ್ರೆ ಬೇಡ, ನಾನು ನಿನ್ನ ಜೊತೆ ಇದ್ದೀನಿ ಅಂತ ಉಪವಾಸ ಇರ್ತೀವಲ್ಲ, ಅದು ನಾಲ್ಕು. ತಂದೆ ತಾಯಿಯನ್ನ ವೃದ್ಧಾಶ್ರಮಕ್ಕೆ ಬಿಡದೆ ನಾಳೆ ಬೆಳಗ್ಗೆ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ವೃದ್ಧಾಶ್ರಮಗಳು ಬಂದಾಯಿತು ಅಂತಂದ್ರೆ ಅದಕ್ಕಿಂತ ಇನ್ಯಾವುದು ವೆಸ್ಟರ್ನ್ ಯೂನಿಯನ್ ಮನಿ ಟ್ರಾನ್ಸ್ಫರೇ ಇಲ್ಲ. ತೀರಾ ಕೈಲಾಗದೆ ಇದ್ದಾಗ ತೀರಾ ಕೈಲಾಗದೆ ಇದ್ದಾಗ ನಾವು ಕೂಡ ಅದನ್ನ ಅನುಭವಿಸಿದೀವಿ, ಮಾಡಿದ್ದೀವಿ. ಆಗ ಸಮಾಜ ಈ ಥರ ನಡ್ಕೊಂಡಿರಲಿಲ್ಲ. ಕಾಶಿ ಯಾತ್ರೆಗೆ ಹೋಗಬೇಕು, ನಮ್ಮ ತಂದೆ ವಯಸ್ಸಾಗಿದ್ದಾರೆ, ಕಣ್ ಕಾಣಕ್ಕಾಗಲ್ಲ, ನೀವು ನಿಮ್ಮನೇಲಿ ಒಂಚೂರು ನಾಲ್ಕು ತುತ್ತು ಅನ್ನ ಹಾಕ್ಕೊಂಡು ಇಟ್ಕೊಂಡಿರ್ತೀರ ಅಂತಂದ್ರೆ ಇಟ್ಕೊಂಡಂಥ ಪುಣ್ಯಾತ್ಮರುಗಳನ್ನ ನಾನು ನೋಡಿದ್ದೀನಿ. ಎಲ್ಲಿ ಹೋಯ್ತು ಆ ಮಾನವೀಯತೆ ಇವತ್ತು? ಕಾಶಿ ಯಾತ್ರೆ ಮಾಡೋದು ಅಂತ ಹೇಳ್ತಿದ್ರು. ಕಾಶಿ ಯಾತ್ರೆ ಮುಗಿಸ್ಕೊಂಡು ಬಂದಮೇಲೆ, ಬದ್ರಿ ಯಾತ್ರೆ ಮುಗಿಸ್ಕೊಂಡು ಬಂದಮೇಲೆ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ತಿದ್ರು. ಸ್ನೇಹಿತರೆ, ಈಗಿನ ಥರ ಯಾವ ಬ್ಯಾಂಕ್ ಲಾಕರು ಇರಲಿಲ್ಲ. ಅಷ್ಟೋ ಇಷ್ಟೋ ತನಗೆ ಕೊಟ್ಟಿದ್ದಂಥ ವರೋಪಚಾರದಲ್ಲಿ ಬಂದಿರತಕ್ಕಂಥ ಬೆಳ್ಳಿ ಬಂಗಾರ, ದೇವ್ರ ಮನೆ, ಸಾಲಿಗ್ರಾಮ, ವಿಗ್ರಹಗಳು ತಲೆತಲಾಂತರದಿಂದ ಬಂದಿರತಕ್ಕಂಥದ್ದು, ಇಂಥದನ್ನು ಪಕ್ಕದ ಮನೇಲಿ ಇಟ್ಟು ಹೋಗಿರ್ತಿದ್ರು, ಪಕ್ಕದ ಮನೇಲಿ ಇಟ್ಟು ಹೋಗಿರ್ತಿದ್ರು.